ಇದು ಸಂಕ್ರಮಣದ ಪರ್ವಕಾಲ, ವಿರಾಜಪೇಟೆಯ ನಗರದ ಅಭಿವೃದ್ಧಿಯ ಪುನರುತ್ಥಾನದ ಕಾಲ ಎಂದರೆ ತಪ್ಪಾಗಲಾರದು. ಇತಿಹಾಸ ಪ್ರಸಿದ್ಧ ವಿರಾಜಪೇಟೆ ನಗರ ಸಾವಿರದ ಏಳುನೂರ ತೊಂಬತ್ತೆರಡು ಮೇ ಇಪ್ಪತ್ತೊಂಬತ್ತರಂದು ಇದೇ ಬಸವೇಶ್ವರ ದೇವಸ್ಥಾನದ ಮುಂದೆ ಅಬ್ಬರ್ಕ್ರಾಂಬಿ ಹಾಗೂ ದೊಡ್ಡವೀರ ರಾಜೇಂದ್ರ ಅವರು ಸಂಧಿಸಿ ವಿರಾಜಪೇಟೆ ಪಟ್ಟಣ ಪ್ರಾರಂಭ ಆಯಿತು. ಎಲ್ಲ ಜಾತಿ ಜನಾಂಗದವರು ಸಾಮರಸ್ಯದಿಂದಿರುವ ಅಪರೂಪದ ಇತಿಹಾಸ ಪ್ರಸಿದ್ಧ ನಗರ. ಈ ನಗರಕ್ಕೆ ಉದ್ಯಾನವನದ ಕೊರತೆ ಇತ್ತು. ಇದನ್ನು ನೀಗಲು ಶಾಸಕರು ಆದ ಎಸ್ ಪೊನ್ನಣ್ಣವರು ಹೆಚ್ಚಿನ ಮುತುವರ್ಜಿ ವಹಿಸಿ ವಿರಾಜಪೇಟೆ ನಗರದಲ್ಲಿ ಮಕ್ಕಳಿಗೆ, ವಯಸ್ಕರಿಗೆ ಎಲ್ಲರಿಗೂ ವಿರಮಿಸುವಂತಹ, ಆಟಾಡುವಂತಹ ಒಂದು ಅಪರೂಪದ ಉದ್ಯಾನವನ ನಿರ್ಮಿಸಿ ಉದ್ಯಾನವನದ ಕೊರತೆಯನ್ನು ನೀಗಿಸ್ತಾ ಇದ್ದಾರೆ. ಶಾಸಕರಾದ ಎಸ್ ಪೊನ್ನಣ್ಣವರು ಇಲ್ಲಿ ಆಗಮಿಸಿ ಗುದ್ದಲಿ ಪೂಜೆ ಮಾಡಲಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ಈ ಬೀದಿಯ ಎಲ್ಲ ನಾಗರಿಕರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಸ್ವಿಮ್ಮಿಂಗ್ ಪೂಲ್ ಮಾಡಿ ಕೊಡ್ತಾರೆ.
ವಿಧಾನ ಪರಿಷತ್ತಿನ ಸದಸ್ಯರಾದ ನಮ್ಮ ನೆಚ್ಚಿನ ನಾಯಕ ಶ್ರೀಮಾನ್ ಸುಜಾ ಕುಶಾಲಪ್ಪನವರು ಇಲ್ಲಿ ಆಗಮಿಸಿದ್ದಾರೆ. ಅವರಿಗೂ ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಮಾಜಿ ಶಾಸಕರು ಕೊಡಗಿನ ಹುಲಿಯಾದ ಶ್ರೀ ಸಿ ಎಸ್ ಅರುಣ್ ಮಾಚಯ್ಯನವರು ಇಲ್ಲಿ ಆಗಮಿಸಿದ್ದಾರೆ. ಅವರಿಗೆ ಈ ಜಾಗದ ಪ್ರತಿಯೊಂದು ಏರಿಯಾ ಇಂಚಿಂಚು ಸರ್ವೆ ನಂಬರ್ಗಳು ಸಹ ಗೊತ್ತುಂಟು. ಅವರಿಗೂ ಸಹ ನಿಮ್ಮ ಪರವಾಗಿ, ನಮ್ಮ ನಾಗರಿಕರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಅದೇ ರೀತಿ ಮಾಜಿ ಶಾಸಕಿಯರಾದ ಶ್ರೀಮತಿ ವೀಣಾ ಅಚ್ಚಯ್ಯನವರು ಇಲ್ಲಿ ಆಗಮಿಸಿದ್ದಾರೆ. ಅವರಿಗೂ ಹೃತ್ಪೂರ್ವಕ ಸ್ವಾಗತಿಸಿದ್ದೇನೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಂಜೀವ್ ಪೂರ್ಣಚಂದ್ರ ಅವರು ಆಗಮಿಸಿದ್ದಾರೆ. ಅವರಿಗೂ ಹೃತ್ಪೂರ್ವಕ ಸ್ವಾಗತಿಸ್ತಾ ಈ ವಾರ್ಡಿನ ಕೌನ್ಸಿಲರಾದ ಮತೀನ್ ಹಾಗೂ ಪುರಸಭಾ ಸದಸ್ಯರಾದ ರಾಜೇಶ್, ಬೆನ್ನಿ, ಜಲೀಲ್ ಶ್ರಮಿಸಬೇಕು. ಎಲ್ಲರಿಗೂ ಸಹ ರಾಫಿ, ರಜನಿ ಎಲ್ಲರಿಗೂ ಸಹ. ಅದೇ ರೀತಿ ಜಿಲ್ಲಾಧಿಕಾರಿಗಳು ಹೆಚ್ಚಿನ ಮುತುವರ್ಜಿ ವಹಿಸಿ ಅವರೆಲ್ಲ ಕೆಲಸ ಕಾರ್ಯ ಬದಿಗೊತ್ತಿ ವಿರಾಜಪೇಟೆ ನಗರದ ಈ ಅಭಿವೃದ್ಧಿ ಕಾರ್ಯಕ್ಕೆ ಕೈ ಜೋಡಿಸಲಿಕ್ಕೆ ಬಂದಿದ್ದಾರೆ. ಈ ರಜೆ ದಿವಸ ಸಹ ಅವರು ಅವಿರತ ಶ್ರಮದಿಂದ ದುಡಿದಿದ್ದಾರೆ. ಅವರನ್ನು ಸಹ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಅಲ್ಲಿ ಒಂದು ನಾಗರಕಟ್ಟೆ ಒಂದು ದಿವ್ಯಸ್ಥಾನ, ಅದರ ಎಲ್ಲ ರೀತಿಯಾದಂಥ ಇದನ್ನು ತಾವು ದೇವಸ್ಥಾನದವರೇ ವಹಿಸ್ಕೋಬೇಕು ಅಂತ ಹೇಳಿ ನಾನು.
ಹಾಂ, ಎಲ್ಲ ನಿಂತ್ಕೊಳ್ಳಿ, ಎಲ್ಲ ಕೂಡ ನಿಂದುಳು ಚೆನ್ನ.
ಚೆನ್ನ ಚೆನ್ನ.
ಹ್ಞೂ, ಆಚೆ ನಿಂಗಡ್ದು ನಾವು ಫೋಟೋ ಹೊಡೆದು ಇಲ್ಲೇ ನೋಟಿ ಚೆನ್ನ ಪ್ಲೀಸ್. ಇನ್ಯಾ ನನ್ನ ಕ್ರಾಪ್ ಮಾಡಿರ್ತಂದಲ್ಲ ವೀಣಕನ ಕಾಂಬದಿಲ್ಲ ವೀಣಕ್ಕೆ ಚೆನ್ನಾಗಿ ಉಳಕ್ ಬಾ ಧರ್ಮಜನ ಕೂಡ
ಇವು ಹಿಂಗ್ರಪ್ಪ.
ನೀ ಅಪ್ಪನಿಗೆ
ರಾಶಣಿ ಪುರುಂಟು.
ಹಲೋ, ನಮ್ಮ ಕೊಡಗಿನ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಧರ್ಮಜ ಉತ್ತಪ್ರವರು ಸಹ ಇಲ್ಲಿ ಆಗಮಿಸಿದ್ದಾರೆ. ಧರ್ಮಜ ಉತ್ತಪ್ರವರು ಸಹ ತುಂಬ ಹೃದಯದಿಂದ ಸ್ವಾಗತಿಸಿದ್ದೇನೆ. ನಗರಾಧ್ಯಕ್ಷರಾದ ತಿಮ್ಮ.
ಇಲ್ಲಿ ಇವತ್ತು ಈ ವಾರ್ಡಿನ ಐದನೇ ವಾರ್ಡಿನ ಏನು ಏನು ಉದ್ಯಾನವನ ಉದ್ಘಾಟನೆ ಮಾಡಿದ್ದಾರೆ ಶಾಸಕರು, ಅವರಿಗೆ ಈ ನನ್ನ ಪರವಾಗಿ, ಎಲ್ಲ ಕೌನ್ಸಿಲರ್ ಪರವಾಗಿ ಹಾಗೂ ಎಲ್ಲ ನಮ್ಮ ವಾರ್ಡಿನ ಹಾಗೂ ವಿರಾಜಪೇಟೆ ಜನತೆ ಪರವಾಗಿ ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕೆಂದ್ರೆ ಈ ವಾರ್ಡು ನಾನು ನಿಲ್ಲುವಾಗನೇ ಐದು ವರ್ಷ ಮುಂಚೆನೆ ನಾನು ಏನು ಹೇಳಿದ್ದೆ, ನಾನು ಈ ಜನರಿಗೆ ಹೇಳಿದ್ದು ಒಂದು ಪಾರ್ಕ್ ಮಾಡ್ತೀನಿ. ಯಾಕೆಂದ್ರೆ ನಮ್ಮ ವಿರಾಜಪೇಟೆ ಪಟ್ಟಣ ಪಂಚಾಯತಿಲಿ ಹೆಡ್ ಕ್ವಾರ್ಟರ್ಸ್ ಆಗಿ ನಾನು ಮೂರನೇ ಬಾರಿ ಗೆದ್ರೆ ಒಂದು ಪಾರ್ಕ್ ಇರಲಿಲ್ಲ, ಆ ನೋವಿತ್ತು. ಆ ನೋವನ್ನು ಏನು ನಮ್ಮ ಶಾಸಕರು ನೆರವೇರಿಸಿಕೊಟ್ಟಿದ್ದಾರೆ. ಯಾ ಎಂತ ಯಾವ ಮನಸ್ಸಿನ ಮನಸ್ಸಿನ ಆಳದಿಂದ ಹೇಳ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇದು ನಮ್ಮ ಶಾಸಕರ ಧನ್ಯವಾದಗಳು. ಯಾಕೆಂದ್ರೆ ನಾನು ಐದು ಏಳು ಇಪ್ಪ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾನು, ರಾಜೇಶ್, ಹಿರಿಯ ಕೌನ್ಸಿಲರ್ಸ್ ಎಲ್ಲ, ಜಿಲ್ಲಾಧಿಕಾರಿ ಸತೀಶ್ ಇರುವಾಗ ಹೋಗಿದ್ರು. ಅವ್ರು ಹೇಳಿದ್ರು, ಇದು ನೀವು ಇದು ಆಕ್ಚುಲಿ ಇದು ಪಿ ಡಬ್ಲ್ಯೂ ಡಿ ಜಾಗ, ಪಟ್ಟಣ ಪಂಚಾಯತಿ ಜಾಗ ಅಲ್ಲ. ಅವಾಗ ಅವ್ರು ಹೇಳಿದ್ರು, ನೀವು ಇದು ಅನುಭವಿಸಬಹುದು, ಅನುಭವಿಸಿ ನೀವು ಜನರಲ್ ಫಂಡಲ್ಲಿ ಹಣ ಹಾಕಿ ಅಂತ. ಆದ್ರೆ ನಮ್ಗೆ ವರ್ಗಾವಣೆ ಮಾಡ್ಬೇಕಾದ್ರೆ ಸರ್ಕಾರದಲ್ಲಿ ವರ್ಗಾವಣೆ ಮಾಡ್ಬೇಕಿದ್ರು. ಅಷ್ಟರೊಳಗೆ ಎಲೆಕ್ಷನ್ ಬಂತು. ನಮ್ಮ ಶಾಸಕರು ಬಂದ್ರು. ಅದು ಯಾವ ತರ ಅಂದ್ರೆ ಒಂದು ನಾವ್ ಹೇಳ್ತೀವಲ್ಲ ಜಾದು ಮಂತ್ರ, ಒಂದು ಮಿರಾಕಲ್, ಒಂದು ಮಿರಾಕಲ್ ತರ ಒಂದು ಶಾಸಕರು ಏನ್ ಮಾಡಿದ್ರು, ನಮ್ಗೆ ಹೋಗಿ ಸರ್ಕಾರ ಲೆವೆಲ್ನಿಂದ ಈ ಪಟ್ಟಣ ಪಂಚಾಯತಿಗೆ ವರ್ಗಾವಣೆ ಮಾಡೋದೇ ಇಲ್ಲ ಅಂದ್ರೆ ಒಂದು ಮೂರು ಕೋಟಿ ಹದಿನಾರು ಲಕ್ಷ ಅಂದ್ರೆ ಅದು ದೊಡ್ಡ ಮೊತ್ತದ ಹಣ. ಒಂದು ಮೂರು ತಿಂಗಳಲ್ಲಿ ಅವರು ಸ್ಯಾಂಕ್ಷನ್ ಮಾಡಿದ್ರು. ಶಾಸಕರು ಯಾವ ತರ ಹೇಳ್ಬೇಕು, ಆ ಸಂತೋಷ ನನಗೆ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಧನ್ಯವಾದಗಳು.
ಈ ಏನು ಇವತ್ತು ನಾವು ಚಾಲನೆ ಕೊಟ್ಟಿದ್ದೇವೆ ಉದ್ಯಾನವನಕ್ಕೆ, ನಾಗರಕಟ್ಟೆ ಉದ್ಯಾನವನ ವಿರಾಜಪೇಟೆಯಲ್ಲಿ, ಇದು ಕೂಡ ನಗರಾಭಿವೃದ್ಧಿ ಇಲಾಖೆಯಿಂದ ಕೊಟ್ಟಂಥ ಅನುದಾನ ಮೂರು ಕೋಟಿ ಹದಿನಾರು ಲಕ್ಷ ಒಟ್ಟು ಅನುದಾನದಲ್ಲಿ ಸಿವಿಲ್ ಕಾಮಗಾರಿಗಳಿಗೆ ಮತ್ತು ಉದ್ಯಾನವನಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳಿಗೆ, ಉತ್ಪನ್ನಗಳಿಗೆ, ಮೀಸಲು.
ಇರುವಂತಹ ಹಣ ಒಳ್ಳೆಯ ಒಂದು ಸುಂದರವಾದಂಥ ಉದ್ಯಾನವನ ನಿರ್ಮಾಣ ಆಗಬೇಕು ಅಂತ ಹೇಳಿ ನಮ್ಮೆಲ್ಲರ ಏನಿವತ್ತು ಕಲ್ಪನೆ ಇತ್ತು, ಒಂದು ಚಿಂತನೆ ಇತ್ತು. ಅದಕ್ಕೆ ಇವತ್ತು ಪೂರಕವಾಗಿ ಸರ್ಕಾರ ಸ್ಪಂದಿಸಿದೆ. ಮಾನ್ಯ ನಗರಾಭಿವೃದ್ಧಿ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಸರ್ಕಾರಕ್ಕೆ ನಾನು ಎಲ್ಲರ ಪರ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ಕಾಮಗಾರಿ ಈಗಾಗಲೇ ನಾನು ಮೊದಲೆಲ್ಲ ಒಂದು ಮಾತನ್ನು ಹೇಳಿದ್ದೇನೆ, ಗುತ್ತಿಗೆದಾರರು ಅಧಿಕಾರಿಗಳ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಕಾಮಗಾರಿಯನ್ನು ಚಾಲನೆ ಕೊಡಬೇಕು. ಬರೀ ಕುದುರೆ ಪೂಜೆ ಆಗುವಂಥ ಒಂದು ವ್ಯವಸ್ಥೆ ಆಗಬಾರ್ದು, ಪೂಜೆ ಮಾಡೋದು ವಾಪಸ್ ತಗೊಳ್ಳೋದು ಆ ಥರ ರೀತಿಯಾದಂಥ ಕೆಲಸ ಆಗಬಾರ್ದು. ಕೆಲಸ ಸಂಪೂರ್ಣಗೊಳ್ಳಬೇಕು, ಗುಣಮಟ್ಟವಾಗಿ ಆಗಬೇಕು ಅಂತ ಹೇಳುವಂಥದ್ದನ್ನ ಈ ಉದ್ಯಾನವನ ಖಂಡಿತವಾಗಿ ಅತಿ ಶೀಘ್ರವಾಗಿ ಮುಕ್ತಾಯಗೊಳ್ತದೆ, ಪೂರ್ಣಗೊಳ್ತದೆ. ಒಂದು ಸುಂದರವಾದಂಥ ಉದ್ಯಾನವನ ಇಲ್ಲಿಯ ಪುರಸಭೆಯ ಎಲ್ಲ ನಾಗರಿಕರಿಗೆ ಮತ್ತು ವಿರಾಜಪೇಟೆಯ ಎಲ್ಲ ನಾಗರಿಕರಿಗೆ ಬಳಸುವಂತೆ ಅತಿ ಶೀಘ್ರದಲ್ಲಿ ಖಂಡಿತವಾಗ್ತದೆ ಅಂತ ಹೇಳುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಹಲವಾರು ಕಾಮಗಾರಿಗಳಿಗೆ ನಾವು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಆ ದೇವರ ಅನುಗ್ರಹದಿಂದ ಅತಿ ಶೀಘ್ರವಾಗಿ ಎಲ್ಲ ಕಾಮಗಾರಿಗಳ ಪೂರ್ಣಗೊಳ್ಳಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥಿಸ್ತೇನೆ. ಮತ್ತು ನಾಗರಿಕರ ಮೇಲೆ ಕೂಡ ದೊಡ್ಡ ಜವಾಬ್ದಾರಿ ಇದೆ. ಒಂದು ಉದ್ಯಾನವನವನ್ನು ನಾವು ಸ್ಥಾಪನೆ ಮಾಡಿದ ನಂತರ ಅದನ್ನ ನೋಡ್ಕೊಳ್ಳುವಾಗ ನಾಗರಿಕರು ಕೂಡ ಜವಾಬ್ದಾರಿಯುತವಾಗಿ ನಡ್ಕೊಂಡ್ರೆ ಮಾತ್ರ ಅದು ಉಳಿತದೆ. ಯಾಕಂದ್ರೆ ಇದು ಒಂದು ಉದ್ಯಾನವನ ಶಾಶ್ವತಗೊಳ್ಬೇಕು, ನಮ್ಮ ಮಕ್ಕಳಿಗೆ ಮುಂದಿನ ಪೀಳಿಗೆಗೆ ಕೂಡ ಇದು ಬಳಸುವಂತೆ ಆಗ್ಬೇಕು ಅಂತ ಹೇಳಿ ನಮ್ಮೆಲ್ಲರ ಬಯಕೆ ಏನಿದೆ ಅದು ಪೂರೈಸಬೇಕು ಅಂತ ಹೇಳಿದ್ರೆ ತಾವೆಲ್ಲರೂ ಕೂಡ ಭಾಗವಹಿಸಬೇಕು. ಇಲ್ಲಿ ನಮ್ಮ ಮಂದಿರದ ಎಲ್ಲ ಆಡಳಿತ ಸಿಬ್ಬಂದಿ ಟೀಚರ್ ಇದ್ದಾರೆ, ಕಾಮತ್ ಇದ್ದಾರೆ, ಬಹಳ ಹಿರಿಯರು, ಅವರ ಮುಂದೆನೇ ಇದೆ ಇದು ಉದ್ಯಾನವನ. ಅವರೆಲ್ಲರೂ ಕೂಡ ಇದಕ್ಕೆ ಮುತುವರ್ಜಿಯನ್ನು ವಹಿಸಿ ಇದನ್ನ ಸೂಕ್ತವಾದಂಥ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾರೆ ಅಂತೇಳಿ ನಾನು ಕೂಡ ನಂಬಿದ್ದೇನೆ. ಅದೇ ರೀತಿ ಮುಂದಕ್ಕೂ ಕೂಡ ಆಗಲಿ. ಇನ್ನಷ್ಟು ಹಲವಾರು ಕೆಲಸಗಳು ವಿರಾಜಪೇಟೆ ಪುರಸಭೆಗೆ ಮಾತ್ರ ಅಲ್ಲ, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಮಾಡಬೇಕಿದೆ. ಅದೆಲ್ಲವನ್ನು ಕಾಲಕ್ರಮೇಣ ಖಂಡಿತವಾಗಿ ಆಗ್ತದೆ. ಎಲ್ಲರೂ ಕೂಡ ಜೊತೆಗೆ ನಿಂತು ಸಹಕರಿಸಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ. ಮುಂದಕ್ಕೆ ಬೇರೆ ಕಾರ್ಯಕ್ರಮಗಳಿದೆ, ಅಲ್ಲಿಗೆ ಹೊರಡೋದಿದೆ. ಧನ್ಯವಾದಗಳು. ಮತ್ತು ಮುಖ್ಯವಾಗಿ ನಾನು ಅಲ್ಲೂ ಹೇಳಬೇಕಿತ್ತು, ಇಲ್ಲಿ ಮರ್ತೋಯ್ತು. ಇಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, ಬಹಳ ಹೆಚ್ಚು ಮುತುವರ್ಜಿಯನ್ನು ವಹಿಸಿದ್ದಾರೆ ಅವರು. ಯಾಕಂದ್ರೆ ಬರೀ ನಾನು ಅನುದಾನ ಅನುದಾನವನ್ನು ತಂದ್ರೆ ಸಾಲದು, ಅನುದಾನವನ್ನ ಬಿಡುಗಡೆ ಮಾಡಿ ಗುತ್ತಿಗೆದಾರರನ್ನ ಗುರುತಿಸಿ ಎಲ್ಲ ಪ್ರಕ್ರಿಯೆಗಳು ಕಾನೂನು ಪ್ರಕಾರ ಬಹಳ ಕಾನೂನಿಗೆ ಬದ್ಧ ಕೆಲಸ ಮಾಡ್ತಾರೆ ಅವರು. ಆದರೆ ಕೊಡಗಿನ ಅಭಿವೃದ್ಧಿಗೆ ಕೂಡ ಬಹಳ ಹೆಚ್ಚು ಬದ್ಧರಾಗಿದ್ದಾರೆ. ಅವರಿಗೂ ಕೂಡ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಬಯಸ್ತೇನೆ.
ಎಲ್ಲರಿಗೂ ಬೇಕಾದಂತಹ ಶಾಸಕರು, ಶಾಸಕ ದ್ವಯರು ಇಲ್ಲಿ ಬಂದಿದ್ದಾರೆ. ಭಾರಿ ಸಂತೋಷ ಆಗ್ತಾ ಇದೆ. ನಮ್ಮ ಜೈನರ ಬೀದಿಯನ್ನು ಸುಂದರ ಮಾಡುವಂತಹ ಒಂದು ಅವಕಾಶ ನಮಗೆಲ್ಲರಿಗೂ ಒದಗಿದೆ. ಅದೇ ರೀತಿಯಲ್ಲಿ ಆ ಬಸವೇಶ್ವರರ ಸನ್ನಿಧಿಯಲ್ಲಿ ನಾವು ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಬಸವೇಶ್ವರ ದೇವಸ್ಥಾನವನ್ನು ಹೇಗಾದರೂ ಮಾಡಿ ಉಳಿಸಬೇಕು. ಅದನ್ನು ಇತಿಹಾಸ ಪ್ರಸಿದ್ಧವಾದಂತಹ ದೇವಸ್ಥಾನವನ್ನು ಕೆಡವೋದಾಗಲಿ ಅಥವಾ ಅದಕ್ಕೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಶಾಸಕರು ಹಾಗೂ ನಮ್ಮ ಜಿಲ್ಲಾಧಿಕಾರಿಗಳು ಮುತುವರ್ಜಿ ವಹಿಸಿಕೊಳ್ಬೇಕು. ಯಾಕೆಂತ ಹೇಳಿದ್ರೆ, ಕೊಡಗಿನಲ್ಲಿ ಪ್ರಪ್ರಥಮವಾಗಿ ಒಂದು ದೇವಸ್ಥಾನವನ್ನು ಕಟ್ಟಿದ ಕೀರ್ತಿ ವೀರರಾಜೇಂದ್ರ ಒಡೆಯರವರಿಗೆ ಅವರ ಹೆಸರಿನಲ್ಲೇ ಈ ವೀರರಾಜೇಂದ್ರ ಪೇಟೆ ಸ್ಥಾಪನೆಯೂ ಆಗಿದೆ. ಆದ್ದರಿಂದ ಇವತ್ತಿನ ಈ ಒಂದು ಅವಕಾಶವನ್ನು ನಾವೆಲ್ಲರೂ ಉಪಯೋಗ ಮಾಡ್ತಾ ಇದ್ದೇವೆ. ದಯವಿಟ್ಟು ನಮ್ಮ ನಗರದ ಅಭಿವೃದ್ಧಿಗೆ ಎಲ್ಲ ರೀತಿಯ ಸಹಕಾರವನ್ನು ತಾವೆಲ್ಲರೂ ನೀಡಿ ಒಂದು ಸುಂದರವಾದಂತಹ ಒಂದು ಶುಚಿತ್ವದಿಂದ ಕೂಡಿದಂತಹ ನಗರವನ್ನಾಗಿ ಮಾಡಲು ನಾವೆಲ್ಲ ಶ್ರಮಿಸೋಣ. ಆ ವಿಷಯದಲ್ಲಿ ನಾವು ದೇವಸ್ಥಾನದ ಬಳಿಯಿಂದ ನಾವೆಲ್ಲರೂ ಅವರಿಗೆ ಯಾವ ಥರದ ಸಹಕಾರ ಬೇಕಾದರೆ ನಾವು ಕೊಡ್ಲಿಕ್ಕೆ ತಯಾರಿದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಈ ಒಂದು ಸಮಾರಂಭದಲ್ಲಿ ಶಾಸಕ ಪೊನ್ನಣ್ಣವರು ಮುತುವರ್ಜಿ ವಹಿಸಿಕೊಂಡಿದ್ದಕ್ಕೆ ಅವರಿಗೆ ನಾವು ಒಂದು ಸನ್ಮಾನ ಸಹ ಒಂದು ಒಂದು ಏರ್ಪಡಿಸಿದ್ದೇವೆ. ದಯವಿಟ್ಟು ಅದನ್ನು ತಾವೆಲ್ಲರ ಮುಂದೆ ಅದನ್ನು ಸ್ವೀಕರಿಸಬೇಕು ಅಂತೇಳಿ ತಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊತಾ ಇದ್ದೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.